ಪರೀಕ್ಷೆ ಬರೆದ್ರೂ ಫಲಿತಾಂಶ ಬರ್ತಿಲ್ಲ ಅಂತ ಆರೋಪಿಸಿ ಬೆಳಗಾವಿಯ ರೂರಲ್ ಆಯುರ್ವೇದ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರಾತ್ರಿ ಇಡೀ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಇದೊಂದು ಪಕ್ಕಾ ಬೇನಾಮಿ ಕಾಲೇಜು, ಹೀಗಾಗಿ ಇದನ್ನು ಮುಚ್ಚಬೇಕು ಅಂತ ಆಗ್ರಹಿಸಿದ್ದಾರೆ. ಪರೀಕ್ಷೆ ಬರೆದು 6 ತಿಂಗಳಾದರೂ ಫಲಿತಾಂಶ ಬರ್ತಿಲ್ಲ, ಹೀಗಾಗಿ ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ಕೋರ್ಟ್ ಮೆಟ್ಟಿಲೇರ್ತೇವೆ ಅಂತ ವಿದ್ಯಾರ್ಥಿ ಮುಖಂಡರು ಎಚ್ಚರಿಸಿದ್ದಾರೆ. ಇಷ್ಟೆಲ್ಲದರ ನಡುವೆ ಪ್ರಾಯೋಗಿಕ ಪಾಠಗಳಿಗೆ ಇಲ್ಲಿ ಯಾವುದೇ ಯಂತ್ರೋಪಕರಣಗಳಿಲ್ಲ. ಆಡಳಿತ ಮಂಡಳಿಯ ಅಧ್ಯಕ್ಷ ಕೆಡಿ ದೇಶಪಾಂಡೆ ವಿದ್ಯಾರ್ಥಿಗಳನ್ನು ವಂಚಿಸಿದ್ದಾರೆ ಅನ್ನೋ ಆರೋಪವೂ ಕೇಳಿಬಂದಿದೆ. ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಿ ಸಮಸ್ಯೆ ಬಗೆಹರಿಸಬೇಕು ಅಂತ ವಿದ್ಯಾರ್ಥಿ ಒಕ್ಕೂಟ ಆಗ್ರಹಿಸಿದೆ.
ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಹುಡುಗರಿಗೆ ಇವತ್ತು ಆತ್ಮಹತ್ಯೆ ಮಾಡೋದು ಪರಿಸ್ಥಿತಿ ಬಂದಿದೆ. ಇವರು ಹುಡುಗರಿಗೆ ಜೀವನ ಅಂದರೆ ಈ ಆಟ ಆಡೋದು ಪರಿಸ್ಥಿತಿ, ಆಟ ಆಡ್ತಾ ಇದ್ದಾರೆ ಇವರು. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೇಳ್ತಾ ಇದ್ದಾರೆ ಇವ್ರಿಗೆ NOC ಕೊಡೋಕೆ ಬರೋದಿಲ್ಲ. ಆದರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೆಸರು ಮೇಲೆ KD Deshpande ಅವರು ಫೇಕ್ ಎಫಿಲೇಷನ್ ಮಾಡ್ತಾನೆ ಮತ್ತು ಇವ್ರಿಗೆ ಎಲ್ಲರಿಗೂ ಹುಡುಗರಿಗೆ ಮೋಸ ಮಾಡ್ತಾನೆ. ಅದ್ರ ವೈಸ್ ಚಾನ್ಸಲರ್ ಹೇಳ್ತಾರೆ ನಮ್ಗೆ ಅದೆಲ್ಲ ಮಾಡೋಕೆ ಬರೋದಿಲ್ಲ. ಪದೇ ಪದೇ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೇಳ್ತಾರೆ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್.
ಈ ಬಗ್ಗೆ ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ದಿಲೀಪ್ ಕುರಂದ್ವಾಡೆಯಿಂದ. ದಿಲೀಪ್, ಪರೀಕ್ಷೆ ಬರೆದ 6 ತಿಂಗಳಾದರೂ ಫಲಿತಾಂಶಕ್ಕೋಸ್ಕರ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ, ಇದಕ್ಕೋಸ್ಕರ ಪ್ರತಿಭಟನೆ ಕೂಡ ಮಾಡಿಸ್ತಾ ಇದ್ದಾರೆ. ಫಲಿತಾಂಶ ವಿಳಂಬಕ್ಕೆ ಕಾರಣ ಏನು? ಯಾಕಿಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ ಕಾಲೇಜಿನವರು?
ಹೌದು ಗುರುಪ್ರಸಾದ್, ಏನಂತಾರೆ ಬೆಳಗಾವಿಯ ರೂರಲ್ ಆಯುರ್ವೇದಿಕ್ ಕಾಲೇಜ್ ಏನು ಒಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಇದ್ದಾರೆ, ಅವ್ರ ಗೋಳು ಕೇಳುವಂತಿಲ್ಲ. ಯಾಕಂತಂದ್ರೆ ಸುಮಾರು 6 ತಿಂಗಳಿಂದ ಒಂದು ಪರೀಕ್ಷೆ ಬರೆದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇದುವರೆಗೆ ಅವ್ರ ರಿಸಲ್ಟ್ ಬಂದಿಲ್ಲ. ಅಂದ್ರೆ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಶೇಷ ಏನಂತಾರೆ, ಫಲಿತಾಂಶಕ್ಕಾಗಿ ಪ್ರತಿಭಟನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಯಾವ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿತು ಏನು ಕಾಲೇಜನ್ನು ಕಲಿತು ಏನೋ ಒಂದು ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಾಯ್ತು ಅಂತವ್ರು ಏನಂತಾರೆ ಇಲ್ಲಿ ಪ್ರತಿಭಟನೆ ಮಾಡೋದು ಜೊತೆಗೆ ಏನಂತ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಅವರ ಊಟವನ್ನು ಕೂಡ ಅಲ್ಲೇ ಒಂದು ತಯಾರು ಮಾಡ್ಕೊಂಡು ಪ್ರತಿಭಟನೆ ಮಾಡ್ತಾರೆ. ಕಾರಣ ಏನಂತಂದ್ರೆ KD Deshpande ಅಧ್ಯಕ್ಷ ಆದಂತ ಏನು ರೂರಲ್ ಆಯುರ್ವೇದ ಕಾಲೇಜ್ ಅದು ಅನುಚಿತವಾಗಿದೆ ಮತ್ತೆ ಎಲ್ಲಿಯೂ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ. ಹೀಗಾಗಿ ರಾಜೀವ್ ಗಾಂಧಿ ಮುಕ್ತ ವಿಶ್ವವಿದ್ಯಾಲಯ ಆಗ್ಲಿ ಯಾರೂ ಕೂಡ ಅಲ್ಲಿ ಅವರನ್ನ ಪರಿಗಣನೆ ಮಾಡ್ತಾ ಇಲ್ಲ. ಹೀಗಾಗಿ ಇಲ್ಲಿ ಏನಂತಂದ್ರೆ ಮಕ್ಕಳ ಏನೋ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯ ಬಹಳಷ್ಟು ಚಿಂತಾ ಆತಂಕದಲ್ಲಿದೆ ಅಂತ ಹೇಳ್ಬೋದು ಗುರುಪ್ರಸಾದ್.
ಓಕೆ ದಿಲೀಪ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.